ಬಹಳ ವರ್ಷಗಳ ಹಿಂದೆ ಜಪಾನಿನ ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ವೃದ್ಧ ರೈತ ಮತ್ತು ಅವನ ಹೆಂಡತಿ ವಾಸಿಸುತ್ತಿದ್ದರು. ಅವರಿಗೆ ಮಕ್ಕಳಿರಲಿಲ್ಲ. ಪ್ರತಿದಿನವೂ ಅವರು ದೇವರಿಗೆ ಪ್ರಾರ್ಥಿಸುತ್ತಿದ್ದರು, ಒಂದು ಮಗು ನಮ್ಮ ಮನೆಗೆ ಬರಲಿ ಎಂದು. ಒಂದು ದಿನ ವೃದ್ಧೆ ನದಿ ತೀರದಲ್ಲಿ ಬಟ್ಟೆ ತೊಳೆಯುತ್ತಿದ್ದಳು. ಅಷ್ಟರಲ್ಲಿ ದೊಡ್ಡ ಪೀಚ್ ಹಣ್ಣು ನೀರಿನಲ್ಲಿ ತೇಲುತ್ತಾ ಬಂದಿತು. ಅವಳು ಅದನ್ನು ಮನೆಗೆ ತಂದು ಗಂಡನೊಂದಿಗೆ ಹಂಚಿಕೊಳ್ಳಲು ಪ್ರಯತ್ನಿಸಿದಾಗ ಆ ಪೀಚ್ ಒಳಗಿಂದ ಒಂದು ಮಗು ಹೊರಬಂತು. ವೃದ್ಧೆ: ಅಯ್ಯೋ ಮಗು, ಇದು ದೇವರ ವರವೇ? ವೃದ್ಧ: ಹೌದು, ಇದೊಂದು ಅದ್ಭುತ. ಅವನಿಗೆ ಮೋಮೊತಾರೋ ಎಂದು ಹೆಸರಿಡೋಣ. ಮೋಮೊತಾರೋ ಅಚ್ಚರಿಯಂತೆ ಬೆಳೆಯುತ್ತಿದ್ದ. ಬಲಿಷ್ಠನಾಗಿ, ದಯಾಳುವಾಗಿ, ಎಲ್ಲರಿಗೂ ಪ್ರೀತಿಯಾಗಿದ್ದ. ಆದರೆ ಹಳ್ಳಿಯ ಜನರು ಒಮ್ಮೆ ದೊಡ್ಡ ಸಮಸ್ಯೆಯನ್ನು ಎದುರಿಸಿದರು. ಸಮುದ್ರದ ಪಕ್ಕದ ದ್ವೀಪದಲ್ಲಿದ್ದ ದೈತ್ಯರು ಒನಿ ಹಳ್ಳಿಯಿಂದ ಆಹಾರ, ಹಣ, ಜನರ ಶಾಂತಿ ಎಲ್ಲವನ್ನೂ ಕದಿಯುತ್ತಿದ್ದರು. ಗ್ರಾಮಸ್ಥ: ಮೋಮೊತಾರೋ, ನೀನು ಮಾತ್ರ ನಮ್ಮ ರಕ್ಷಕ. ದಯವಿಟ್ಟು ಒನಿಗಳನ್ನು ಎದುರಿಸು. ಮೋಮೊತಾರ ತಕ್ಷಣ ನಿರ್ಧರಿಸಿದ, ನಾನು ಆ ದೈತ್ಯರನ್ನು ಸೋಲಿಸಿ ಹಳ್ಳಿಯನ್ನು ರಕ್ಷಿಸುತ್ತೇನೆ. ಅವನ ತಾಯಿ ಅವನಿಗೆ ಜೋಳದ ಮುದ್ದೆಗಳನ್ನು ಸಿದ್ಧ ಮಾಡಿಕೊಟ್ಟಳು. ತಾಯಿ: ಇವು ನಿನ್ನ ಶಕ್ತಿಗೆ ಮಗನೇ, ದಾರಿಯಲ್ಲಿ ಉಪಯೋಗವಾಗುತ್ತವೆ. ಮೋಮೊತಾರೋ: ಧನ್ಯವಾದಗಳು ಅಮ್ಮ, ನಾನು ಜಯಗಳಿಸಿ ಹಳ್ಳಿಗೆ ವಾಪಸ್ಸು ಬರುತ್ತೇನೆ. ಮೋಮೊತಾರ ದಾರಿಯಲ್ಲಿ ಪ್ರಯಾಣಿಸುತ್ತಿದ್ದಾಗ ಮೂರು ಪ್ರಾಣಿಗಳು ಅವನಿಗೆ ಸೇರ್ಪಡೆಯಾದವು. ಒಂದು ನಾಯಿ, ಒಂದು ಕೋತಿ ಮತ್ತು ಒಂದು ಗಿಡುಗ. ಪ್ರತಿಯೊಬ್ಬನೂ ಜೋಳದ ಮುದ್ದೆ ಕೇಳಿ ಅವನ ಗೆಳೆಯರಾದರು. ನಾಯಿ: ಮೊಮೊತಾರೋ, ನಾನು ನಿನ್ನ ಜೊತೆ ಹೋರಾಡುತ್ತೇನೆ. ಕೋತಿ: ನಾನು ಮರದ ಮೇಲಿಂದ ದೈತ್ಯರ ಮೇಲೆ ದಾಳಿ ಮಾಡುತ್ತೇನೆ. ಗಿಡುಗ: ನಾನು ಆಕಾಶದಿಂದ ದೈತ್ಯರ ಕೋಟೆಯನ್ನು ನೋಡಿ ಸೂಚಿಸುತ್ತೇನೆ. ಮೊಮೊತಾರೋ: ಅದ್ಭುತ! ನಾವು ಒಟ್ಟಿಗೆ ಖಂಡಿತ ಗೆಲ್ಲೋಣ.
ಗಿಡುಗ: ಮೇಲಿಂದ ನೋಡಿದರೆ ಬಾಗಿಲು ಹಿಂಭಾಗದಲ್ಲಿ ದುರ್ಬಲವಾಗಿದೆ. ಮೊಮೊತಾರೋ: ಚೆನ್ನಾಗಿದೆ, ನಾವು ಅಲ್ಲಿಂದ ಒಳಹೋಗೋಣ. ನಾಯಿ ಬಾಗಿಲನ್ನು ಕಚ್ಚಿತು, ಕೋತಿ ಹಗ್ಗ ಹತ್ತಿತು, ಗಿಡುಗ ಕಣ್ಣು ಕಚ್ಚಿತು. ಮೋಮೊತಾರೋ ತನ್ನ ಕತ್ತಿಯಿಂದ ದೈತ್ಯರ ವಿರುದ್ಧ ಹೋರಾಡಿದನು. ದೈತ್ಯರು ಭಯದಿಂದ ತತ್ತರಿಸಿ ಬಿದ್ದರು. ಓನಿ: ಅಯ್ಯೋ, ಈ ಬಾಲಕ ಇಷ್ಟೊಂದು ಶಕ್ತಿವಂತನಾ? ಮೊಮೊತಾರೋ: ಇದು ನನ್ನ ಹಳ್ಳಿಯ ಪರ ಹೋರಾಟ. ಅಂತಿಮವಾಗಿ ದೈತ್ಯರು ಸೋತರು. ಅವರು ಕದ್ದ ಖಜಾನೆಯನ್ನು ವಾಪಸು ಕೊಟ್ಟರು ಮತ್ತು ಮುಂದೆ ಯಾವತ್ತೂ ಕದಿಯುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿದರು. ಮೋಮೊತಾರೋ ತನ್ನ ಸ್ನೇಹಿತರೊಂದಿಗೆ. ಗ್ರಾಮಸ್ಥರು: ಮೋಮೊತಾರೋ ಜೈ, ನಮ್ಮ ಹಳ್ಳಿಯ ವೀರ!